Welcome to Yashu Jaggi vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ, ಸ್ವಲ್ಪ ಹುಷಾರಿಲ್ಲ ಅಷ್ಟೇ. ಸೊ ಇನ್ನೊಂದು ವ್ಲಾಗಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೂ ಇದೇ ಥರ ಇತ್ತು, ಸ್ವಲ್ಪ ಈಗ ಪರವಾಗಿಲ್ಲ ಅಷ್ಟೇ. ಇದು ಗುರುಪ್ರವೇಶದ ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ವೀಡಿಯೋ ಸ್ವಲ್ಪ ಕ್ಲಿಪ್ಪಿಂಗ್ ತೆಗೆದಿರೋದಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಟೆರೆಸ್ ಮೇಲೆ ವ್ಲಾಗ್ ಹಾಗೆ ಹಿಂಗೆ ಆಗಿಬಿಟ್ಟಿದೆ, ಅಂದರೆ ಹಿಂದೆ ಮುಂದೆ ಹಾಕ್ಬಿಟ್ಟಿದ್ದೀನಿ ಎಡಿಟಿಂಗ್ ಮಾಡಬೇಕಾದ್ರೆ ಅಷ್ಟೇ. ಅಂದರೆ ಇರಲಿ, ಎಲ್ಲ ನೋಡಲೇಬೇಕಲ್ವ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಟೆರೆಸ್ ಮೇಲೆ ಇದು 6 ಚದರ ಅಷ್ಟೆ, ಸ್ವಲ್ಪ ಚಿಕ್ಕದು ಮನೆ ಅಷ್ಟು ಕಟ್ಟಿರೋ ಅಂಥದ್ದು. ಲೈಟಿಂಗ್ಸ್ ಎಲ್ಲ ಅರೇಂಜ್ ಆಗಿದೆ. ಸೊ ಒಳಗೆಲ್ಲ ಯಾವ ಥರ ಇದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮೇಲೆ ಒಂದು ನಲ್ಲಿ ಇದೆ. ಸೊ ಈಗ ಒಳಗಡೆ ಬರ್ತಾ ಇರೋವಂಥ ವೀಡಿಯೋನ ಮಾಡ್ತಾಯಿದ್ದೀನಿ ನೋಡಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಲೇ ನೈಟು ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಆಗಲ್ಲ, ಥರ ಥರಲಿ ನಾನು ಮನೆಗೆ ಬರಬೇಕು ಆಗಲ್ಲ ಅಂತಲೇ ನೈಟು ಖಾಲಿ ಇರಬೇಕಾದ್ರೇ ಒಂದು ವೀಡಿಯೋ ಮಾಡಿದ್ದೆ. ಸೊ ಎಂಟ್ರೆನ್ಸ್ ಬರ್ತಾರೆ ಹಂಗೆ ವಾಶ್ ಬೇಸನ್ ಇದೆ. ಸೊ ಅದು ಕೈ ವಾಶ್ ಮಾಡೋಕ್ಕೆ, ಹಾಗೆ ಒಂದು ಪಕ್ಕದಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟು ಸಹ ಇದೆ. ಇದು ಬಚ್ಚಲ ಮನೆ ಅಂದರೆ ಹೇಗಿದೆ ನೋಡಿ, ಕಲರ್ಫುಲ್ಲಾಗಿದೆ ಅಲ್ವಾ. ಸೊ ನನಗೆ ಈ ಟೈಲ್ಸ್ ಇಷ್ಟ ಆಯಿತು. ಅಂದರೆ ನಮ್ಮ ಪುಟಾಣಿ ಹಾಕಿಸ್ಕೊಂಡಿರೋಂಥದ್ದು ಅಲ್ಲೇ ಸೋಲಾರು ಮತ್ತು ಇದು ಎರಡೂ ಇಲ್ಲೇ ಇದು ಮಾಡಿದ್ದಾರೆ. ಸೊ ಬಾತ್ರೂಮು ಒಳಗಡೆ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಯಾಕಪ್ಪ ಅಂತಂದರೆ ಚಿಕ್ಕದು ಜಾಗ ಇರೋದ್ರಿಂದ ಈಚೆ ಎಲ್ಲೂ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಕಡೆಯೂ ಸಹ ನೀರು ಬರುತ್ತೆ. ನಮ್ಮನೇಲೂ ಈ ಥರ ನೀರು ಇಡಿಸಿಲ್ಲ, ಯಾಕಂದರೆ ನಾನು ಎತ್ತಬೇಕಾದ್ರೆ ನಗೋಗುತ್ತೆ ಅಂತ ನಮ್ಮ ಮನೆಯವರು ಇಡಿಸ್ಲಿಲ್ಲ. ನಾವು ಎತ್ತೆ ಹಾಕೋಬೇಕು ಕಡಾಯಿಗೆ ನೀರನ್ನ ಕಾಯಿಸ್ಬೇಕಾದ್ರೆ. ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಈ ಥರ ಇದೆ ನೋಡಿ, ಒಂದು 2-3 ಕಲರ್ಸ್ ಹಾಕಿದ್ದಾರೆ. ಇದು ಒಂದೇ ಒಂದು ರೂಮು, ಚಿಕ್ಕದಾಗಿ ರೂಮ್ ಮಾಡ್ಕೊಂಡಿದ್ದಾರೆ. ರೂಮಲ್ಲಿ ಪಕ್ಕದಲ್ಲೆಲ್ಲ ಜಾಗ ಐತೆ ನೋಡಿ, ಮೇಲೆಲ್ಲ ಅಲ್ಲೆಲ್ಲ ಎತ್ತಿಡ್ಬೋದು. ಸೊ ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಎತ್ತಿಟ್ಕೋಬೋದು. ಇದು ಕಿಚನ್ ಅಂದರೆ ಏನು ಯಾವುದೇ ವುಡ್ ವರ್ಕ್ ಏನು ಮಾಡಿಸಿಲ್ಲ, ಹಾಗೆ ಸಿಂಪಲಾಗಿ ಮಾಡಿಸ್ಕೊಂಡಿದ್ದಾರೆ. ಬೇಕು ಅಂದರೆ ಮಾಡಿಸ್ಕೋತಾರೆ ಅಂತ ಕಾಲಕ್ಕೆ ಅಂತ ಸಿಂಪಲಾಗಿ ಮಾಡಿದ್ದಾರೆ. ಅಂದರೆ ದುಡಿದು ಮಾಡಬೇಕಲ್ವ ಎಲ್ಲನೂ, ಆದ್ದರಿಂದ ಫ್ಯಾನ್ ಒಂದು ಹಾಕ್ಸಿದ್ದಾರೆ ಅಷ್ಟೇ. ಅಂದರೆ ಹೊಗೆನೂ ಹೋಗೋಕ್ಕೆ, ಒಗ್ಗರಣಿದು ಅದೆಲ್ಲ ಹೋಗೋಕ್ಕೆ. ನೈಟು ಸುಮಾರು 8-9 ಗಂಟೆ ಆಗಿತ್ತು ವೀಡಿಯೋ ಮಾಡಬೇಕಾದ್ರೆ. ಅವತ್ತು ಕೋಲ್ಡಲ್ಲಿ ಹೋದೆ ಅಷ್ಟೇ, ಕಾಟನ್ ಹಾಕಿರಲಿಲ್ಲ ಕಿವಿಗೆ. ಸೊ ಅಷ್ಟೇ ನೆಗಡಿ, ತಲೆನೋವು, ಜ್ವರ ಶುರು ಆಗೋಯಿತು.
ನೋಡ್ತಾ ಇದ್ರಲ್ಲ, ಎರಡೇ ಎರಡು ಸ್ಟೆಪ್ಸ್ ಇದೆ ಅಡುಗೆ ಮನೇಲಿ. ಇದು ದೇವ್ರ ಮನೆ. ದೇವ್ರ ಮನೇಲಿ ಶಿವ ಪಾರ್ವತಿ ಫೋಟೋ ಹಾಕ್ಕೊಂಡಿದ್ದಾರೆ. ಮನೆ ದೇವರಲ್ವ, ಅದರಿಂದ ಹಾಕಿದ್ದಾರೆ ಅವರು. ದೀಪಾಲ ಕಂಬ ಡಿಸೈನ್ಸ್ದು ಟೈಲ್ಸ್ ಹಾಕಿದ್ದಾರೆ. ಕಲರ್ ಲೈಟ್ ಬರುತ್ತೆ, ಒಂದು ಆ ಲೈಟು, ಒಂದು colour white light, colour light ಎರಡೂ ಇದೆ. ಇಲ್ಲಿ ಬ್ಯಾಕು ಹಿಂದೆ ಏನು ನೋಡ್ತಾ ಇದ್ದೀರಾ? ಕುರಿ ಕೊಟ್ಟಿಗೆ ಇದೆ. ಅಂದರೆ ಇವರು ಕುರಿಗಳನ್ನ ಸಾಕ್ತಾರೆ. ಅದಕ್ಕಂತಲೇ ಒಂದು ದೊಡ್ಡದಾಗಿ ರೂಮ್ ಮಾಡಿದ್ದಾರೆ ನೋಡಿ ಹಿಂದೆನೆ. ಏನಾರ ಕುರಿ ಇಲ್ಲದೇ ಇದ್ದಾಗ ಅದು ಒಂದು ರೂಮಾಗಿ ಕನ್ವರ್ಟ್ ಆಗುತ್ತೆ. ಯಾಕಂದರೆ ಹಿಂದೆ ಬಾಗಿಲಿದೆ, ಅದೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ಈಗ ಅವ್ರ ಅತ್ತೆ ಎಲ್ಲ ಇರೋದ್ರಿಂದ ಕುರಿ ಎಲ್ಲ ಇರಲೇಬೇಕು ಅವ್ರಿಗೆ. ಒಂದು ವಸ್ತು ವ್ಯಕ್ತಿ ಅಂದರೆ ಅವರು ಇರೋ ಗಂಟ ಇರಬೇಕು ಅನ್ನೋದು ಆಸೆ ಇರುತ್ತೆ ಅವ್ರಿಗೆ, ಆದ್ದರಿಂದ ಅಷ್ಟೇ. ನೋಡ್ತಾ ಇದ್ರಲ್ಲ, ಆದರೆ ಕಿಟಕಿನೂ ಹಾಕ್ಸೋಕೆ ಟೈಮ್ ಇಲ್ಲ, ಗೃಹ ಪ್ರವೇಶಕ್ಕೆ ಟೈಮ್ ಆಗೋಗಿತ್ತು. ಇನ್ನು 3-4 ತಿಂಗಳು 5 ತಿಂಗಳು ಕಾಯಬೇಕಾಗುತ್ತೆ. ಮನೇಲಿ ಬೇರೆ ಮನೇಲಿ ಇದ್ದಿದ್ದಲ್ವ, ಅದರಿಂದ. ನೋಡಿ ಚಿತ್ರಾನ್ನ ಇಷ್ಟಿದೆ, ಯಾರೋ ಬರ್ತಾರೆ ಎತ್ತಿಡು ಅಂತ ಹೇಳ್ತಿದ್ದಾರೆ. ನೈಟು ಚಿತ್ರಾನ್ನ ಮತ್ತು ಚಟ್ನಿ, ಹಪ್ಪಳ ಮತ್ತು ಬೇಳೆ ತಿಳಿ ಸಾಂಬಾರು ಮಾಡಿಸಿದ್ರು ನೈಟ್ ಊಟಕ್ಕೆ. ಬೆಳಗ್ಗೆ ಮಾಮೂಲಿ ಅನ್ನ ಸಾಂಬಾರು, ಬಾತು, ಪಲ್ಯ ಇದೆಲ್ಲ ಮಾಡಿಸಿದ್ರು. ಸೊ ಅದನ್ನು ತಂದು ಮುಚ್ಚಿಡ್ತಾಯಿದ್ದೀನಿ. ಹೂವೆಲ್ಲ ಇದು ಈಗಿರೋ ಮನೇಲಿ ಏನಿದ್ರು ಅದು. ಆಮೇಲಿಂದ ವಾಚ್ನ ಕಳ್ದಾಕ್ತೆ ನಾನು, ಯಾಕೆ ಅಲ್ಲಿ ಇಲ್ಲಿ ನೀರು ಗೀರು ಹಾಕಿಸ್ಕೊಂಡ್ರೆ ಮುಗೀತು. ಅಂದರೆ ವಾಟರ್ ಪ್ರೂಫೇ ಇರಲಿ, ಯಾಕೆ ನನ್ನ ಕೈ ಸರಿಗಿರಲ್ಲ ಮೊದಲೇ. ಹಾಲು ಕಾಯಿಸ್ಬೇಕಾಗಿತ್ತು. ಈ ಕಡೆ ಚಟ್ನಿ ಆಡಿಸ್ತಾಯಿದ್ರು, ಚಟ್ನಿನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೋ ಆಡಿಸ್ತಾಯಿದ್ರು. ನಮ್ಮ ಅತ್ತಿಗೆ ಆಡಿಸ್ತಿದ್ರು, ನಾನು ಒಳಗಡೆಯಿಂದ ತಂದು ಕೊಡ್ತಿದ್ದೆ. ಸೊ ನೈಟೇ ಪ್ರಿಪೇರ್ ಮಾಡ್ಕೋಬೇಕಲ್ವ ಎಲ್ಲನೂ, ಯಾರೂ ಇಲ್ಲದೆ ಆದಮೇಲೆ ಮನೆಯವರೇ ಹೆಲ್ಪ್ ಮಾಡಿಕೊಡ್ಬೇಕು ಭಟ್ರಿಗೆ. ಅಂದರೆ ಎಲ್ಲ ಮಾಡ್ಕೋತಾರೆ, ಚಿಕ್ಕ ಪುಟ್ಟ ಆಡ್ಸೋದೆಲ್ಲ ಮಾಡಬೇಕಲ್ವ. ಬಾಳೆ ಎಲೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ತರಕಾರಿ ಎಲ್ಲ ಆಲ್ರೆಡಿ ಹಚ್ಚಿಟ್ಬಿಟ್ಟಿದ್ದಾರೆ ಬೆಳಗ್ಗೆಗೆ ಅಂತ. ಅದಕ್ಕೆಲ್ಲ ನೀರೆಲ್ಲ ಚಿವುಕ್ಸಿ ಇಟ್ಟಿರ್ತಾರೆ ಮುಚ್ಚಿ, ಬೆಳಗ್ಗೆ ತೆಕ್ಕೊಂಡು ಮಾಡೋಕ್ಕೆ ಅವ್ರಿಗೆ ಈಸಿ ಆಗುತ್ತೆ ಅಂತ ಸಾಮಾನೆಲ್ಲ ಅವ್ರಿಗೆ ಹೆಂಗೆ ಬೇಕೋ ಹಂಗಂಗೆ ಆರ್ಗನೈಸ್ ಮಾಡಿದ್ದಾರೆ ನೋಡಿ. ತಟ್ಟೆಲೆಲ್ಲ ಇಟ್ಕೊಬಿಟ್ಟಿದ್ದಾರೆ ಸುತ್ತ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಪೂಜೆ ಮಾಡಿ ಅಡುಗೆ ಶುರು ಮಾಡಿರೋಂಥದ್ದು. ಹಳ್ಳಿ ಕಡೆ ಎಲ್ಲ ಹಾಗೆ ಹಳ್ಳಿ ಕಡೆ ಅಂತಲ್ಲ, ಕಾರ್ಯ ಮಾಡಬೇಕಾದ್ರೆ ಎಲ್ಲರೂ ಇದೇ ಥರನೇ ಮಾಡೋದು. ಇವಾಗ ನೀರು ಇಟ್ಕೊಂಡು ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ನಮ್ಮ ಸಿಸ್ಸು ತೊಳಿತಾ ಇದ್ದಾರೆ ಪಾತ್ರೆನ. ಇದು ಆಫ್ಟರ್ ಬೆಳಗ್ಗೆ. ಹೇಗಿದೆ ಸೀರೆ? ಸಿಂಪಲ್ ಸ್ಯಾರಿ. ಮುಂಚೆ ವೇರ್ ಮಾಡಿರೋ ತೋರಿಸಿದ್ನೋ ಇಲ್ವೋ ಗೊತ್ತಿಲ್ಲ. ಸಿಂಪಲ್ ಸ್ಯಾರಿ ಅಷ್ಟೇ. ಸೊ 2 ಸ್ಯಾರಿ ತೊಗೊಂಡು ಹೋಗಿದ್ದೆ. ಒಂದೊಂದು ಕಾಲು ಗಂಟೆ ಹಾಕಿ ಅಕ್ಕಿ ಬಿಚ್ಚಾಕೋಣ ಅಂತ. ಆಮೇಲಿಂದ ಮಧ್ಯಾಹ್ನ ಒಂದು ಹಾಕೋಣ. ಇದು ಬೆಳಗ್ಗೆ ನೀರು ತರೋಕ್ಕೆ ಏನು ಹೋಗಬೇಕು, ಬೆಳಗ್ಗೆನೇ ಹೋಗ್ಬೇಕಾಗಿದ್ದರಿಂದ 5:30 6 ಗಂಟೆಗೆ ಬೇಗ ರೆಡಿಯಾಗಿದ್ದೆ ಅಷ್ಟೇ. ಅದು ಕತ್ತಲೆ ಫುಲ್ಲು ಕಾಣ್ತಾ ಇರಲಿಲ್ಲ, ಏನಿಲ್ಲ. ಇದು ಹೋಮದ್ದು. ಮುಂದೆ ಪೂಜೆ ಏನು ಮಾಡ್ತಾರೆ ಅದನ್ನು ಸ್ವಲ್ಪ ಒಂದು 2 ಮಿನಿಟ್ಸ್ ಆ್ಯಡ್ ಮಾಡಿದ್ದೀನಿ ನೋಡಿ. ವಾಯ್ಸ್ ಓವರ್ನು ಸಹ ಚಿಕ್ಕದಾಗಿ ಕೊಡ್ತಾ ಇದ್ದೀನಿ ನಾನು. ಪೂಜೆ ಕೂರಿಸ್ತಾ ಇದ್ದಾರೆ, ಹಸೆಮಣೆ ಹಾಕಿದ್ರು. ಸೊ ಅದನ್ನು ಬೇಡಿ, ಆಮೇಲಿಂದ ನೀವು ಹಾಕ್ಕೊಳ್ಳಿ. ಇವಾಗ ಹಾಗೆ ಕೂತ್ಕೊಳ್ಳಿ ಚಾಪೆ ಹಾಕ್ಕೊಂಡು, ಅಂದರೆ ಕಿಡಿ ಆರುತ್ತೆ ಅನ್ನೋ ಕಾರಣಕ್ಕೆ ಹಂಗಂದ್ರು. ಚಿಕ್ಕದಾಗಿದ್ದಿದ್ರೆ ಸಾಕಾಗ್ತಿತ್ತು. ಸೊ ದೊಡ್ಡದಾಗಿತ್ತು ಅದು ಮಣೆ, ಅದರಿಂದ ತೆಗ್ದಾಕ್ಬಿಟ್ಟು ಚಾಪೆ ಹಾಕ್ಸ್ಕೊಂಡ್ರು. ನಮ್ಮ ಸಿಸ್ಸು ನಮ್ಮ ಭಾವ ಇಬ್ಬರೂ ಪೂಜೆ ಕೂತಿದ್ದಾರೆ. ಎಲ್ಲ ಐಟಮ್ ಎಲ್ಲ ತಂದು ತಂದು ಇಟ್ಕೊಂಡಿದ್ದಾರೆ. ಬೆಳಗ್ಗೆ ಹಾಲು ಉಕ್ಸಿರೋದೆಲ್ಲ ಕ್ಲಿಪ್ಪಿಂಗ್ ತೆಗ್ದಿಲ್ಲ ನಾನು. ಸೊ ಇದು ಚಿಕ್ಕದಾಗಿದೆ ಫೋಟೋ ನೋಡಿ, ಫೋಟೋ ಚೆನ್ನಾಗೈತಲ್ವ. ಸೊ ಫೋಟೋ, ದೀಪ, ನೀರು ತಂದಿಟ್ಟಿರೋದು ಬೆಳಗ್ಗೆನೆ. ಅದು 6 ಗಂಟೆ 6:30 ಅಷ್ಟೇ ಮುಗ್ದೋಯ್ತು. ಸೊ ಕ್ಲಿಪ್ಪಿಂಗ್ ಏನೂ ತೆಗಿಯೋಕ್ಕಾಗಲಿಲ್ಲ ನನ್ನ ಕೈಲಿ ಅಷ್ಟೇ. ಅದಕ್ಕೋಸ್ಕರ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ತಂದಿಟ್ಟಿದ್ರು ನೀರು ಅಂತ. ಒಂದೊಂದು ಕಡೆ ಫಂಕ್ಷನ್ ಗ್ರ್ಯಾಂಡಾಗಿ ಮಾಡ್ತಾರೆ, ಒಂದೊಂದ್ಸಲ ಸಿಂಪಲಾಗಿ ತೊಗೊಳ್ಳೋದೇ ಇರುತ್ತೆ. ಹಿಂಗೆ ನೋಡ್ತಾ ಇದ್ರಲ್ಲ, ಇಲ್ಲಿ ಹಾಲು ಉಗ್ಸೋಕ್ಕೆ ಎಲ್ಲ ರೆಡಿ ಮಾಡಿ ಹಾಲೆಲ್ಲ ಉಗ್ಸಿ ಇದಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಆ ಕಡೆ ಹೋಗಿದೆ.
ಹಾಲು ಉಗ್ಸಿದ್ಯಾ? ಕೊಡೋರು ಯಾರ ಕೊಟ್ರಾ?
ಬರೋ ಗಂಟ ಹಾಲು ಉಗ್ಸ್ಬಿಟ್ಟಿದ್ದಾರೆ, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ.
ನಾಲ್ಕೈದು ಜನ ಕೊಟ್ರ ಅಂತ ಸಕ್ಕರೆ
ಹೋಮ ಮಾಡ್ತಾಯಿದ್ದಾರೆ ನೋಡಿ ಅಮ್ಮ ಎಲೆ. ಹೋಮ ಎಲ್ಲ ಮಾಡಿ ಮುಗಿಸಾದ್ಮೇಲೆ ಇರಲಿ, ಅವ್ರಿಗೂ ಒಂದು ಮೆಮೊರಿ ಆಗಿರುತ್ತೆ, ನಮಗೂ ಒಂದು ಮೆಮೊರಿ ಆಗಿರುತ್ತೆ ಅನ್ನೋ ಕಾರಣಕ್ಕೆ ವೀಡಿಯೋ ಮಾಡಿರೋಂಥದ್ದು. ಇದರಲ್ಲಿ ಯಾವುದೇ ಥರ ಏನೂ ಇಲ್ಲ, ಏನೂ ಅಂದ್ಕೋಬೇಡಿ. ಎಲ್ಲ ಹೋಗಿ ಮಾಡಿದ್ದಾರೆ ಅಂತ.
ಏನ್ ಮಾಡ್ತಿದೆ ಯಶಿತ?
ನಮ್ಮ ದೊಡ್ಡಮ್ಮನ ಮಗಳು, ಅಂದರೆ ಅಮ್ಮ ಅವರ
ಒಂಚೂರು ಹಾಕ್ಕೊಡೋದ್ನ
ಅಕ್ಕನ ಮಗಳು ಅಷ್ಟೇ. ಇನ್ನೆಲ್ಲೂ ಎಲ್ಲಿ ಬೇರೆ ಕಡೆ ಎಲ್ಲ ಹೋಗಿ ಮಾಡೋ ಅಷ್ಟು ಟೈಮ್ ನನಗಿಲ್ಲ.
ಯಾಕ್ಲದು?
ಯಾಕಂದರೆ ನಾನು ಎಲ್ಲೂ ಜಾಸ್ತಿ ಹೋಗಲ್ಲ, ಮಾಡ್ತೀನಿ ಮಾಡಲ್ಲ ಅಂತಲ್ಲ, ಅದು ತುಂಬ ಹತ್ರವಾಗಿರೋದು ಮಾತ್ರ ಮಾಡ್ತೀನಿ. ಎಲ್ಲರ ಕೈಲೂ ಹಾಕಿಸ್ತಾ ಇದ್ದಾರೆ, ಅವ್ರಿಗೊಂದು ಮೆಮೊರಿ ಆಗಿರಲಿ ಅಂತ. ಅಂದರೆ ಫೋಟೋ ಗೀಟೋ ಏನೋ ಇರಲಿಲ್ಲ, ಸೊ ಸಿಂಪಲಾಗಿ ಮಾಡ್ಕೋತಾ ಇರೋದ್ರಿಂದ ಅದಕ್ಕೋಸ್ಕರ ಅವ್ರ ಕೈಲಿ ಶಕ್ತಿ ಎಷ್ಟಿರುತ್ತೋ ಅಷ್ಟೇ ಅಲ್ವಾ ಮಾಡೋಕ್ಕಾಗೋದು. ಒಬ್ಬೊಬ್ಬರು ಇದನ್ನೇ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಇನ್ನೊಬ್ಬರು ಇನ್ನೂ ತೀರಾ ಅಂದರೆ ಜಸ್ಟ್ ಹೋಮ ಮಾಡಿಸಿ ಹಾಲು ಉಕ್ಕಿಸ್ಬಿಡ್ತಾರೆ ಆ ಥರ. ಒಬ್ಬೊಬ್ಬರು ಜನನ್ನೇ ಯಾರನ್ನೂ ಇದು ಮಾಡ್ಕೊಳ್ಳಲ್ಲ, ಅನುಕೂಲ ಹೇಗಿರುತ್ತೆ ಹಂಗೆ. ಇಲ್ಲ ಅಂದರೆ ಗ್ರ್ಯಾಂಡಾಗೈತು. ಫೋಟೋ ಏನು ಜಾಸ್ತಿ ಏನು ತೆಗ್ಸಿರ್ಲಿಲ್ಲ, ನಾವುಗಳೇ ಇದ್ವಲ್ಲ ಕ್ಯಾಮ್ರಾಮ್ಯಾನ್ಗಳು. ಸೊ ಹಾಗಾಗಿ ಈ ವಿಡಿಯೋ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಕಬೇಕಾಗಿತ್ತು ಶಾರ್ಟ್ ವೀಡಿಯೋ ಆಗಿ, ಹಾಕೋಕ್ಕೂ ಆಗಲಿಲ್ಲ ಹುಷಾರಿಲ್ದಿರೋ ಕಾರಣ. ಸೊ ಹೋಮ ಪೂಜೆ ಎಲ್ಲ ಚೆನ್ನಾಗಿ ನಡೀತು. ಮನೆ ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಅಂದರೆ ಗೃಹ ಪ್ರವೇಶದ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much.